ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನಿವತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸನ್ನು ಸ್ವಲ್ಪ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಂಗ್ಲೀಷ್ ಮಾತಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಎಕ್ಸಾಕ್ಟ್ಲಿ ಅದಕ್ಕೆ ಬೇಕಾಗಿರೋದು ಮೊದಲು confidence, whether it is wrong or right, ನಾವು ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಇಂಗ್ಲೀಷ್ ಬರುತ್ತೆ. ಬಟ್ ಆದರೆ ಅದ್ರ ಜೊತೆ ನಮಗೆ ಒಂದು ಸ್ವಲ್ಪ ಗ್ರಾಮರ್ ಟಚ್ಚು ಇದ್ಬಿಟ್ರೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಏನು ಅನ್ನೋದನ್ನು ತಿಳ್ಕೊಂಡ್ಬಿಟ್ಟು ಅದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಸ್ವಲ್ಪ ಗ್ರಮ್ಯಾಟಿಕಲ್ ವೇಯಲ್ಲಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವತ್ತು ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಟೆನ್ಸ್ ಅನ್ನೋದು ಒಂದು ಇದು, ನಾವೇನು ಕನ್ನಡದಲ್ಲಿ ಭೂತಕಾಲ, ವರ್ತಮಾನ ಕಾಲ ಅದು ಹೇಳ್ತೀವಲ್ಲ, ಹಾಗೆಯೇ ಇಂಗ್ಲೀಷಲ್ಲಿ ಟೆನ್ಸ್ ಅಂತ ಬರುತ್ತೆ. Present tense, past tense, future tense. ಖಂಡಿತವಾಗ್ಲೂ ಅದು ಬಂದಾಗ ನಿಮಗೆ ಆಲ್ಮೋಸ್ಟ್ ಆಲ್ ಒಂದು 50% ಇಂಗ್ಲೀಷ್, 50 ಏನು 75% ಅಲ್ಲೇ ನಮಗೊಂದು ಸ್ವಲ್ಪ ಗೊತ್ತಾಗಿ ಹೋಗ್ಬಿಡತ್ತೆ. But before going to that chapter ಒಂದು ಸ್ವಲ್ಪನಾದರೂ ನಾವು ಅದ್ರ ಜೊತೆ ಬೇರೆ ಬೇರೆನೂ ಕಲ್ತ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕೆ ನಾನಿವತ್ತು ಸೆಂಟೆನ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಚಾಪ್ಟರ್ ಇದು. ಸೊ the sentence. Sentence ಅಂದರೆ ಏನು? Group of words which makes complete sense. ಈಗ ನಾವು ಯಾವುದೇ ಒಂದು ಇದು ಒಂದು ವರ್ಡ್ ಆಗಿ ತೊಗೊಂಡ್ರೆ, ಈಗ ಇಲ್ಲೇ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, there is a table next to wall ಅಂತ. There is ಅನ್ನೋದೊಂದು ವರ್ಡ್ ಆಗುತ್ತೆ, ಟೇಬಲ್ ಅನ್ನೋದೊಂದು ವರ್ಡ್ ಆಗುತ್ತೆ, ನೆಕ್ಸ್ಟ್ ಅನ್ನೋದೊಂದು ವರ್ಡ್ ಆಗುತ್ತೆ, ವಾಲ್ ಅನ್ನೋದೊಂದು ವರ್ಡ್ ಆಗುತ್ತೆ. ಸೊ ಈ ಎಲ್ಲ ವರ್ಡ್ಸ್ನ ಕಂಬೈನ್ ಮಾಡಿದಾಗ it becomes group of words. When a group of words which gives complete sense, it's called sentence ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅದು ಅದ್ರದ್ದು ಇದು. ಆ ಸೆಂಟೆನ್ಸಲ್ಲಿ ಫೋರ್ ಕೈಂಡ್ಸ್ ಇದೆ. ಒಂದು ಅಸರ್ಟಿವ್ ಸೆಂಟೆನ್ಸ್, ಇನ್ನೊಂದು interrogative sentence, imperative sentence and exclamatory sentence ಅಂತ. ನಾವು first assertive sentence that makes statement, simple statement. ಅಲ್ಲಿ ಏನು ಕ್ವಶನ್ ಇರಲ್ಲ, ಸ್ಟ್ರಾಂಗ್ ಫೀಲಿಂಗ್ ಇರೋದಿಲ್ಲ, ಕಮ್ಯಾಂಡ್ ಇರೋದಿಲ್ಲ, ಇಂಟರಾಗೇಷನ್ ಏನಿರೋದಿಲ್ಲ, ಜಸ್ಟ್ ಒಂದು ಸ್ಟೇಟ್ಮೆಂಟ್. ಈಗ for example, Bangalore is a big city ಅನ್ನೋದು ಒಂದು ಸ್ಟೇಟ್ಮೆಂಟ್ ಆಯ್ತು. That is assertive sentence. Second ಬಂದ್ಬಿಟ್ಟು ಇಂಟರಾಗೇಟಿವ್. ಇಂಟರಾಗೇಟ್ ಮಾಡೋದು ಅಂದರೆ ಏನು? ವಿಚಾರಿಸೋದು, ಎನ್ಕ್ವೈರಿ ಮಾಡೋದು. That ask questions, where is Bangalore, ಅದೊಂದು ಅದಕ್ಕೆ ಎಕ್ಸಾಂಪಲ್ ಆಗುತ್ತೆ. ಸೊ ನೆಕ್ಸ್ಟ್ ಬರುತ್ತೆ imperative sentence that express command or entreaty. Command ಮಾಡೋದು ಅಥವಾ ಎಂಟ್ರೀಟಿ ಅಂದರೆ ಪ್ರೇ ಮಾಡೋ ಥರ. Have some mercy upon us, ನಮ್ಮ ಮೇಲೆ ಕರುಣೆ ಇಡು, ಕಮ್ here, ಈ ಥರ ಎಲ್ಲ ಕೇಳಿದ್ರೆ that is imperative sentence ಆಗುತ್ತೆ. Fourth one exclamatory sentence that express strong feeling. For example, ನಮಗೆ ಸರ್ಪ್ರೈಸ್ ಆದಾಗ, ಏನೋ ನೋಡಿದಾಗ ನಾವು how big building it is, ಅಥವಾ how big city Bangalore is. ಈ ಥರ ಒಂದು ಎಕ್ಸ್ಪ್ರೆಸ್ ಮಾಡಿದರೆ that becomes exclamatory sentence. So some more examples ಅದಕ್ಕೆ. ಒನ್ ಎಕ್ಸಾಂಪಲ್ ಇಲ್ಲಿ, students are reading lessons. This is assertive sentence. ವಿದ್ಯಾರ್ಥಿಗಳು ಪಾಠ ಓದ್ತಾ ಇದ್ದಾರೆ. ಅದನ್ನು if we take that in Hindi, विद्यार्थियों ने पाठ पढ़ रहे हैं. Who are reading lessons? Second ಒನ್ಗೆ for interrogative sentence, this one is the example. ಯಾರು ಪಾಠ ಓದ್ತಾ ಇದ್ದಾರೆ? कौन पाठ पढ़ रहे हैं? Third one for imperative sentence, God please save us. ದೇವರೇ ನನ್ನನ್ನು ಕಾಪಾಡು, ರಕ್ಷಿಸು. भगवान हमें रक्षा करो. Then what a shame, ಎಷ್ಟು ಅವಮಾನ, कितना बड़ा अपमान. So this is just about sentence. शब्दों का समूह को सेंटेंस कहते हैं. सेंटेंस में चार काइंड है: assertive sentence, interrogative sentence, imperative sentence and exclamatory sentence. Assertive sentence का मतलब है जस्ट स्टेटमेंट करना. यहाँ कोई हम क्वेश्चन पूछे नहीं है, जस्ट स्टेटमेंट करते हैं. Bangalore is a big city, this is just a statement. Interrogative sentence में हम क्वेश्चन पूछते हैं, इंटरागेट करते हैं, like where is Bangalore? And imperative sentence is the third one that express command or entreaty. यहाँ हम command करते हैं या pray करते हैं, like have some mercy upon us, हमें हम पर कुछ दया करो. यहाँ ये इस तरह का सेंटेंस को imperative sentence कहते हैं. Exclamatory sentence expresses some strong feelings, आश्चर्य सूचक यह भी कहते हैं हम. How big city Bangalore is, Bangalore बहुत बड़ा सिटी है. यह सम एग्जाम्पल्स है, you can see this. So ಇವತ್ತಿಗೆ ಇಷ್ಟು ತಿಳ್ಕೊಳ್ಳೋಣ, ಮತ್ತು ಮುಂದಿನ ಕ್ಲಾಸಲ್ಲಿ ನೆಕ್ಸ್ಟ್ ಹೇಳ್ಕೊಡ್ತಾ ಇದ್ದೀನಿ. ಸೊ ASV ಪ್ರಪಂಚಕ್ಕೆ ಇಲ್ಲಿ ಈ ಚಾಪ್ಟರ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಇನ್ನೂ ಎನ್ಕರೇಜ್ ಮಾಡಿದರೆ ನಾನು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.